ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನ್ಯಾಯಾಂಗದ ಮೇಲಾದ ಹಲ್ಲೆಗೆ ಮನುವಾದಿ ರಾಕೇಶ್ ಕಿಶೋರ್ಗೆ We want justice. We want justice. We want justice. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು.
ಮಾಡಿರುವ ರಾಕೇಶ್ ಕಿಶೋರ್ ಅಂತ ಒಂದು ಸನಾತನಿ ಸಂವಿ ಸಂವಿಧಾನಕ್ಕೆ ವ್ಯತಿರೇಕ ವ್ಯತಿರಿಕ್ತವಾಗಿ, ಸಂವಿಧಾನ ಚೌಕಟ್ಟಿನಲ್ಲಿರುವ ಅಂಶಗಳಿಗೆ ವ್ಯತಿರಿಕ್ತವಾಗಿ Chief Justice of India Gavai ಮೇಲೆ ಬೂಟ್ ಎಸೆದ ಘಟನೆ ಏದೋ ಎಲ್ಲರೂ ನೋಡ್ತಾ ಇದ್ವಿ. ಅದು ಎಂತ ನೀಚ ಕೃತ್ಯ ಅಂದ್ರೆ ಅಂತ ಇನ್ನು ಏನಿಲ್ಲ. ನಮ್ಮ ಸಂವಿಧಾನ ನಮಗೆ ಮುಖ್ಯ. ಸಂವಿಧಾನಕ್ಕೆ ಧಕ್ಕೆ ಉಂಟು ಮಾಡುವ ಏ ಕೆಲಸ ಆಗಲಿ ನಾವು ಖಚಿತವಾಗಿ ವಿರೋಧಿಸ್ತೀವಿ. ಇದ್ರ ಮೇಲೆ ನಾವು ಈಗ ಡಿ ಸಿ ಮುಖಾಂತರ ರಾಷ್ಟ್ರಪತಿ ಮ- ಅವ್ರಿಗೆ ಮನವಿ ಕೊಡ್ತಾ ಇದೀವಿ. ಅವರಿಗೆ ಗಡಿ ಪಾರ್ ಮಾಡಬೇಕು. ರಾಕೇಶ್ ರಾಕೇಶ್ ಕುಮಾರ್ ಅವ್ರಿಗೆ ಗಡಿ ಪಾರ್ ಮಾಡಬೇಕು. ಅವ್ರಿಗೆ already Bar Council of India ಅವರು ಸನತ್ತಿನಲ್ಲಿ ಅವರು ಕೋರ್ಟ್ ಹಾಜರಾಗದಂತ ತಡೆ ತಡೆಯಾಜ್ಞೆ ನೀಡಿದ್ದಾರೆ. ಆದರೆ
ಫಸ್ಟ್ ಮೊಬೈಲ್ ಅಲ್ಲಿಗೆ ರೆಕಾರ್ಡಿಂಗ್ ಆಗ್ತದೆ. ಮೊಬೈಲ್ ಕೆಳಗೆ
ಅವನು ಆದರೆ ರಾಕೇಶ್ ಕುಮಾರ್ ಅವರನ್ನು ಸಸ್ಪೆಂಡ್ ಮಾಡೋದು ಒಂದೇ ಅಲ್ಲ, ಕಂಪ್ಲೀಟ್ ಅವನು ವಕಾಲತ್ ಸನತ್ ರದ್ದು ಮಾಡಬೇಕು. ಆಮೇಲೆ ಅವನಿಗೆ ತಕ್ಕ ಶಿಕ್ಷೆ ಆಗಲಿ, ಅವನಿಗೆ ಜೀವ ಜೀವ ಸ- ಶಿಕ್ಷೆ ಆಗ್ಬೇಕು ಅಂತ ನಾವೆಲ್ಲ ಡಿಮಾಂಡ್ ಮಾಡ್ತಾ ಇದೀವಿ. ಆಗಿಲ್ಲ ಅಂತ ಹೇಳಿದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ. ಅದಕ್ಕೆ ಕಾಡು ತ- ಮಾಡೋವರೆಗೆ ನಾವು ಹೋರಾಟ ನಿಲ್ಲಿಸೋದಿಲ್ಲ, ನಾವು ಉಗ್ರ ಹೋರಾಟ ಹಮ್ಮಿಕೊಂತೀವಿ ಅಂತ ಈ ಮೂಲಕ ನಾವು ತಿಳಿಸ್ತಾ ಇದೀವಿ.
ಗೌರವಾನ್ವಿತ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾದ ಶ್ರೀ ಬಿ ಆರ್ ಗವಾಯಿ ಅವರ ಮೇಲೆ ನಡೆದಂತ ಘಟನೆಯನ್ನು ನಾವು Ballari ಬಾರ್ ಅಸೋಸಿಯೇಷನ್ ಅವರಿಂದ ನಾವು ಅದನ್ನು ಖಂಡಿಸುತ್ತಿದ್ದೇವೆ ನ್ಯಾಯಾಲಯ ಸಂಘದಿಂದ. ಹಾಗಾಗಿ ನಮ್ಮೆಲ್ಲ ವಕೀಲರ ಒಂದು ಬೇಡಿಕೆ ಏನೆಂದರೆ, ಆ ಶೂ ಎಸೆದಂತ ರಾಕೇಶ್ ಕಿಶೋರ್ ಅವರ ಮೇಲೆ ಕಾನೂನು ರೀತ್ಯ ಕ್ರಮ ಕೈಗೊಂಡು ಆತಗೆ ಶಿಕ್ಷಿಸಬೇಕೆಂದು ನಮ್ಮೆಲ್ಲ ಮನವಿ.
ಅನ್ನೋದು ಕ್ಯಾನ್ಸಲ್ ಮಾಡಬೇಕು.
ಹಾ.
ಅದು ಅವ್ರ ಸಂಬಂಧ ಇಲ್ಲ. ಗಡಿಪಾರು ಮಾಡೋದು.
ಹಾಗಾಗಿ ನಾವು ಅದೇ ಸರ್ ಬೇಡಿಕೆ ಅದನ್ನೇ
ಮುಂದಿನ ದಿನಗಳಲ್ಲಿ
ನಾವು ಗಣ ಹಾ ಸರ್ ಸರ್ ಆ, ಗೌರವಾನ್ವಿತ Ballari ಜಿಲ್ಲಾಧಿಕಾರಿಗಳ ಮೂಲಕ ನಾವು ಘನತ ಘನತಾಯುತ ಶ್ರೀಮತಿ ದ್ರೌಪದಿ ಮುರ್ಮು ದ್ರೌಪದಿ ಮುರ್ಮು ಅವರಿಗೆ ಒಂದು ಮನವಿಯನ್ನು ರಾಷ್ಟ್ರಪತಿ ಮನವಿ ಮಾಡುತ್ತಿದ್ದೇವೆ. ಏನಂದ್ರೆ, ಆ ಸರ್ವೋಚ್ಚ ನ್ಯಾಯಾಲಯದ ಸಿಜೆ ಅವರ ಮೇಲೆ ಹಲ್ಲೆ ಮಾಡಿದಂತ ವ್ಯಕ್ತಿಯ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಮತ್ತು ಆತನ ಮೇಲೆ ಯಾವುದೇ ಒಂದು ಅನುಕಂಪ ತೋರಿಸದೆ ಆತ ಶಿಕ್ಷಿಸಬೇಕೆಂದು ನಾವು ಒಂದು ಮನವಿ ಪತ್ರವನ್ನು ಕೊಡ್ಲಿಕ್ಕೆ ಇಲ್ಲಿ ಬಂದಿದ್ದೇವೆ ನಾವೆಲ್ಲರೂ.
ಅಡ್ವೊಕೇಟ್ ನಾನು. ಘನವತ್ತ ನ್ಯಾಯಾಧೀಶ ಏನ್ ಕ್ಷಮಿಸಿದಾರಲ್ಲ, ಅವರು ಬುದ್ಧಿಸ್ಟ್ ಆಗಿದ್ದಾರೆ, ಶಾಂತಿ ದೂತರಾಗಿದ್ದಾರೆ, ಅದರಿಂದ ಅವ್ರು ಕ್ಷಮಿಸಿದ್ದಾರೆ. ಆದರೆ ಅವರ ಅನುಯಾಯಿಗಳು ಅವರು ಇದಿದೆಯಲ್ಲ, ನಾವು ಯಾರು ಅವರು ಕ್ಷಮಿಸೋದಿಲ್ಲ. ಆಗ್ಬೇಡಿ, ನಿಮ್ಮ ಮನಸ್ಥಿತಿಯನ್ನು ಬದಲಾಯಿಸ್ಕೊಳ್ಳಿ. ಇವತ್ತು ನಾವು ಯಾವುದೇ ರಾಷ್ಟ್ರಪತಿಗಳಾಗ್ಲಿ ನ- ಮುಖ್ಯ ನ್ಯಾಯಾಧೀಶರಾಗಿ ಕೂಡ ನೀವು ಅಗೌರವ ತೋರ್ತಿದ್ರ ಅಂದ್ರೆ ಆ ಒಂದು ಸ್ಥಾನಿಕರು ಸರಿಯಾಗಿ ನಡ್ಕೊಂಡಿದ್ದಾರೆ. ಆದ್ರೆ ಅವರ ಅನುಯಾಯಿಗಳು ಸುಮ್ಮನೆ ಸಾಧ್ಯ ಇಲ್ಲ, ಸಾಧ್ಯ ಸಾಧ್ಯ ಇಲ್ಲ. ನಾವು ಖಂಡಿಸ್ತೇವೆ. ಈ ಒಂದು ಹೋರಾಟ ಉಗ್ರವಾಗಿರ್ತದೆ. ಆತನ ಆತನನ್ನು ಭಯೋತ್ಪಾದಕ ಅಂತ ಘೋಷಣೆ ಮಾಡ್ಬೇಕು. ಆತನನ್ನ ಈ ದೇಶದ ಭಯೋತ್ಪಾದಕ ಅಂತ ಘೋಷಣೆ ಮಾಡ್ಬೇಕು. ಆಗ್ಲೇ ನಾವು ಈ ಒಂದು ಹೋರಾಟ ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ. ಅವನು ಎಲ್ಲಿವರೆಗೆ ಭಯೋತ್ಪಾದಕ ಘೋಷಣೆ ಮಾಡಿ ಅವರಿಗೆ ಕಠಿಣ ಶಿ- ಶಿಕ್ಷೆ ವಿಧಿಸುವವರೆಗೆ ನಮ್ಮ ಹೋರಾಟ ನಿರಂತರವಾಗಿರ್ತದೆ. ಅದ್ರ ಜೊತೆಗೆ ಬಹಳ ಎಚ್ಚರಿಕೆ ಮಾತು ಹೇಳ್ತಾ ಇದ್ದೇವೆ. ಯಾಕಂದ್ರೆ ಇವತ್ತು ಭಾರತ ಬುದ್ಧಿಸ್ಟ್ ಕಂಟ್ರಿ, ಇವತ್ತು ನಾವೆಲ್ಲ ಶಾಂತಿದೂತ. ಯಾಕಂದ್ರೆ ಬೌದ್ಧನ ಅನುಯಾಯಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳು, ನಮ್ಮ ನ್ಯಾಯಾಧೀಶರು ಬಾಬಾ ಸಾಹೇಬ್ ಅನುಕ ಅನುಯಾಯಿಗಿದ್ದಾರೆ, ಅವರ ಕುಟುಂಬ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಿದ್ದಾರೆ. ಅವರೆಲ್ಲರೂ ಶಾಂತಿಯನ್ನು ಬಯಸಿದ್ದಾರೆ. ಆದ್ರೆ ನಾವು ಯಾರು ಆ ನಿಟ್ಟಿನಲ್ಲಿ ಯೋಚನೆ ಮಾಡ್ತಾ ಇಲ್ಲ. ಸನಾತನ ವಿರೋಧಿಗಳಿಗೆ, ವಿರೋಧಿಗಳಿಗೆ, ಮನೋವಾದಿಗಳಿಗೆ, ಮನೋವಾದಿಗಳಿಗೆ ನಾನು ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಈ ದೇಶದಲ್ಲಿ ಶಾಂತಿ ಕಾಪಾಡಬೇಕು. ಆ ಶಾಂತಿಯನ್ನ ಇರ್ಬೇಕಂದ್ರೆ ನೀವು ಎಚ್ಚರಿಕೆಯಿಂದ ನಡ್ಕೋಬೇಕು ಅನ್ನೋ ಮಾತನ್ನು ಕೂಡ ಇದ್ರ ಮೇಲೆ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.